ಇವಳೆ, ಏ ಇವಳೆ, ಎಲೆ ಹೊರಕ್ ಬಾರೆ ಇಲ್ಲಿ, ಏನು ಮಾಡ್ತಿದೀಯವು? ಆಗ್ಲಿಂದ ಕೂಕಣ್ತಿದ್ದೀನಿ, ಎಲ್ಲಿದೆಯೇ? ಬಾರೆ ಇಲ್ಲಿ ಹೊರಕ್ಕೆ. ಈ ಅಜ್ಜಿಗೆ ಇವಾಗ ಕರೆದ್ರೆ ಒಂದು ಗಂಟೆ ಬಿಟ್ಕೊಂಡು ಆಚೆ ಕಡೆ ಬರ್ತಾಳೆ. ಆ, ಹೋಗತ್ಲಾಗಿ.
ಯಾಕೆ ಮಾಮ ಹಿಂಗ್ ಕೂಕಣ್ತಿದೀಯಾ? ಯಾಕೆ ಏನಾಯ್ತು? ಹಾ, ಯಾಕೆ ಅತ್ತೆ ಕರಿತಿದ್ದೆ?
ಇಲ್ಲ ಏನಿಲ್ ಕಣೆ ಅಮ್ಮಣ್ಣಿ, ನಿಮ್ಮ ಅತ್ತೆ ಇಲ್ವೇನೆ? ಎಲ್ಲೋಗೈತೆ?
ಇಲ್ ಕಣ್ ಮಾಮ, ಅತ್ತೆ ಮಂತವಿಲ್ಲ. ಅತ್ತೆ ಆ ಕವಿತಕ್ಕನ್ ಮಂತವ ಏನ ಕರ್ಮೀನವ್ರು ಬಂದಾರಂತೆ, ಚೆನ್ನಾಗಿದ್ರೆ ಹೋಗಿ ತಗೊಂಬರ್ತೀನಂತ ಅಲ್ಲೋಗೈತೆ. ಆ ಅದೇ ಅವಾಗ್ಲೇನ ಹೋಯ್ತು. ಮಾಮ ಯಾಕೆ ಏನಾಯ್ತು? ಏನ್ ಟೀಗೆ ಏನಾರ ಇಟ್ಕೊಡ್ಬೇಕೇನ್ ಮಾಮ? ಹಾ, ಟೀ ಇಟ್ಕೊಡೋಣ?
ಬ್ಯಾಡ ಕಣಮ್ಮ, ಇವಾಗಿನ್ನೂ ಅಂಗಡಿ ತಾವು ಕುಡ್ಕೊಂಬಂದೆ ಟೀನ, ಈಗೇನು ಸದ್ಯ ಬೇಡ. ನಿಮ್ಮ ಅತ್ತೆಗೆ ಹೇಳಮ್ಮ, ನಾನೊಂಚೂರು ಟೌನಿಗೆ ಹೋಗಿ ಬರ್ತೀನಿ, ಟೌನಿಗೆ ಹೋಗ್ತಿದ್ದೀನಿ. ಅಲ್ಲೇ ಪೆನ್ಷನ್ ದುಡ್ಡು ಬಂದೈತೆ, ಪೆನ್ಷನ್ ದುಡ್ಡು ಬಿಡಿಸ್ಕೊಂಡು ಹಂಗೇನೇನೆ ಬರೋಣಂತ. ಏನಾರ ಮನೆಗೆ ಏನಾರು ತಗೊಂಬರ್ಬೇಕೇನಮ್ಮ? ರೇಷನ್ ಏನಾರ ಖಾಲಿ ಆಗೈತಾ? ಹಂಗೇನೇನೆ ಒಂಚೂರು ಮಾತ್ರೆ, ಶುಗರ್ ಬಿ ಪಿ ಮಾತ್ರೆವೆಲ್ಲ ಖಾಲಿ ಆಗ್ಯಾವೆ, ಅವನನ್ನು ತಗೊಂಬರ್ತೀನಿ. ಹಾಂ, ಮನೆಗೆ ಏನಾರ ತಗೊಂಬರೋದಿದ್ರೆ ಹೇಳು, ತಗೊಂಬರ್ತೀನಿ. ರೇಷನ್ ಏನಾರ ಖಾಲಿ ಆಗಿದ್ರೆ, ಹಾಂ, ಆ ಟೀ ಸೊಪ್ಪುನು ಸಕ್ಕರೆ ಪಕ್ಕರೆ ಏನಾರ ಖಾಲಿ ಆಗಿದ್ರೆ ಏನು ಹೇಳು, ಖಾಲಿ ಗೀಲಿ ಆಗಿದ್ರೆ ತಗೊಂಬರ್ತೀನಿ.
ಎಲ್ಲ ಇದಾವ್ ಕಣ್ ಮಾಮ, ಏನು ಏನ್ ಖಾಲಿ ಏನಾಗಿಲ್ಲ, ಎಲ್ಲ ಇದಾವೆ. ನೀನು ಹೋಗ್ ಬಾ ಆಗಿದ್ರೆ ನಾನು ಅತ್ತೆಗೆ ಹೇಳ್ತೀನಿ.
ಒಂದು ಕೆಲಸ ಮಾಡಮ್ಮ, ನಿಮ್ಮ ಅತ್ತೆಗೆ ಹಂಗೇನೇನೆ ಆ ಬದಿ ಮೇಲೆ ಹಸನ ಕಟಾಕ್ ಬಂದಿನಿ, ಹೊಲದ ಬದಿ ಮೇಲೆ. ಬಿಸಿಲು ಏನಾರ ಹತ್ತಿರ ಮತ್ತೆ ಆ, ಹೋಗ್ಬಿಟ್ಟು ಮಂತ ಬಂದು ಕಟಾಕನ್ನು ನಿಮ್ಮ ಅತ್ತೆಗೆ. ಹಾಂ, ಮತ್ತೆ ಅಲ್ಲೇ ಬಿಸಿಲಲ್ಲಿ ಬಿಟ್ಟಾಳು. ಹಾಂ, ಸರಿನಾ?
ಹ್ಞೂ ಸರಿ ಕಣ್ ಮಾಮ, ಆಯ್ತು. ಹೋಗ್ ಬಾ ನೀನು. ರಪ್ಪನೋಗ್ ರಪ್ಪನ್ ಬಾ, ಬಿಸಿಲಲ್ಲಿ ಜಾಸ್ತಿ ಹೊತ್ತು ಮಾಡ್ಕೊಂಡು ಕೂತ್ಕೋಬೇಡ ಅಲ್ಲೇನೇನೆ. ಹಾ
ಇಲ್ಲ ಕಣಮ್ಮ, ನಾನು ಇನ್ಯಾತಕ್ಕೆ ಅಲ್ಲಿ ನೀನು ಕಣಕ್ಕೆ ಹೋಗೋಣ, ಬಿರ್ನೆನೆ ಬರ್ತೀನಿ. ಒಂದು ಕೆಲಸ ಮಾಡಮ್ಮ, ನಿಮ್ಮ ಅತ್ತೆ ಏನಾದ್ರು ಕರ್ಮೀನ್ ತಗೊಂಬಂದ್ರೆ ಚೆನ್ನಾಗಿದ್ರೆ ಒಂಚೂರು ಪಲ್ಯ ಮಾಡಮ್ಮ, ಹಂಗೇನೆ ತರಣಿಕಾಯಿ ಹಾಕಿ ಆ, ಪಲ್ಯ ಮಾಡಿ, ಭಾಳ ಚೆನ್ನಾಗಿರುತ್ತೆ, ಭಾಳ ದಿವಸ ಆಗಿತ್ತು ತಿಂದು. ಪಲ್ಯ ಮಾಡಿ ರಾಗಿ ರೊಟ್ಟಿ ಮಾಡಕ್ಕೆ ಹೇಳಮ್ಮ ನಿಮ್ಮ ಅತ್ತೆಗೆ, ಭಾಳ ಚೆನ್ನಾಗಿ ಮಾಡ್ತಾಳೆ. ಹಾಂ, ಹೇಳ್ತೀಯ?
ಮಾಮ, ಅತ್ತೆ ಇನ್ನೆಲ್ಲ ಮಾಡುತ್ತೆ ಹೋಗು, ನಾನೇ ಮಾಡಿರ್ತೀನಿ, ಬಂದು ತಿನ್ನುವಂತೆ ಹೋಗು. ಸಂಜೆ ಕಡೆಯಿಂದ ಮಾಡ್ತೀನಿ ಹೋಗು. ಪಲ್ಯ ಮಾಡಿ ತರಣಿಕಾಯಿ ಹಾಕಿ ಪಲ್ಯ ಮಾಡಿ ಹಂಗೆ ನೆನೆ ರಾಗಿ ರೊಟ್ಟಿ ಮಾಡಿರ್ತೀನಿ ಹೋಗು. ಹಾ
ಸರ್ಕಣೆ ಅಮ್ಮಣ್ಣಿ, ಹಾಂ, ಮಂತಾವ ಜೋಪಾನ, ಹಸ್ಗಳನ್ನ ಮಂತ ಬಂದು ಕಟಾಕನ್ನು. ಹಾಂ, ನಿಮ್ಮ ಅತ್ತೆಗೆ ಹೇಳಮ್ಮ, ಮತ್ತೆ ಮರ್ತು ಬಿಟ್ಟವಳು. ಸರಿ, ನಾನು ಹೋಗಿ ಬರ್ತೀನಿ.
ನಮ್ಮ ತಾತ ಎಲ್ಲ ಹೋಗ್ತಿರಂಗೈತೆ. ಹಾ, ಟೌನಿಗೆ ಹೋಗ್ತಿರೋದು ಇವತ್ತು ಪೆನ್ಷನ್ ಬಿಡ್ಸ್ಕೊಂಬರಕ್ ಹೋಗ್ತೈತೆ ಅಲ್ಲೇ. ಹ್ಞೂ, ಇವತ್ತು ಹೋದ್ರೆ ನಮ್ಮ ತಾತನ ಜೊತೆ ಪಾನಿಪುರಿ ಅದು ಇದು ಚೆನ್ನಾಗಿ ತಿನ್ಕೊಂಬರ್ಬೋದು. ಹ್ಞೂ, ನೋಡೋಣ, ಟ್ರೈ ಮಾಡೋಣ. ತಾತ, ಯೋ ತಾತವ್, ತಾತೋಯ್, ಎಲ್ಲಿ ಹೋಗ್ತಿದೀಯೋ ತಾತವ್? ಹಾ
ಲೇ ಪಾಪ, ಆ, ಸುನೀಲ, ಎಲ್ಲೂ ಹೋಗ್ತಿಲ್ಲ ಕಣ, ಇಲ್ಲೇ ಪಕ್ಕದೂರಿಗೆ ಹೋಗ್ತಿದ್ದೀನಿ. ಪಕ್ಕದೂರಲ್ಲಿ ಅದು ಕುರಿ ಐತಂತೆ, ಎರಡು ಕುರಿ ಇದಾವಂತೆ, ಹೋಗಿ ತಗೊಂಬರೋಣಂತ. ನಾನು ಆ ರಾಮಜ್ಜಿ ಇದಾರಲ್ಲ, ಇಬ್ರು ಹೋಗಿ ತಗೊಂಬರೋಣಂತ. ಭಾಳ ಚೆನ್ನಾಗಿದಾವಂತೆ ಕುರಿ, ಹೋಗಿ ತಗೊಂಬರ್ತೀವಿ. ತಗೊಂಬಂದ್ರೆ ಏನಾದ್ರು ನೀನು ನಿಮ್ಮ ಅಜ್ಜಿ ಮೇಯ್ಸಿರಂತೆ. ನಾನು ಹೋಗಿ ಬರ್ತೀನಿ, ಆ, ನಿಮ್ಮ ಅಜ್ಜಿ ತಾವ ಇರು, ಸರಿನಾ?
ಥೂ, ಈ ತಾತನ್ ನೋಡು ಸುಳ್ಳು ಹೇಳೋದು, ಬರೀ ಸುಳ್ಳು ಬುರುಕ್ ತಾತ ಇದು, ಬೂರಿಲಕ್ಕಿ ತಾತ. ನನ್ನ ಮುಂದೆನೇ ಸುಳ್ಳು ಹೇಳ್ತೀಯ ನೀನು?
ಹ್ಮ್, ತಾತೋಯ್, ಆ, ನೀನು ಅಮ್ಮಯ್ಯನ ಮುಂದೆ ಹೇಳಿ ನಾನು ಕೇಳಿಸ್ಕೊಂಡೆ, ಪೆನ್ಷನ್ ದುಡ್ಡು ಬಿಡಿಸ್ಕೊಂಬರಕ್ ಹೋಗ್ತಿದ್ದೀನಿ ಕಣಮ್ಮಣ್ಣಿ, ಆ, ಹಂಗೇನೇನೆ ರೇಷನ್ ಏನಾರು ತಗೊಂಬರೋದಿದ್ರೆ ಹೇಳಮ್ಮಣ್ಣಿ ಅಂತ ಹೇಳಿ ನನಗೆ ಮಾತ್ರ ಈಗ ಆ, ಕುರಿ ತಗೊಂಬರಕ್ ಹೋಗ್ತಿದ್ದೀನಿ, ವ್ಯಾಪಾರ ಮಾಡಕ್ ಹೋಗ್ತಿದ್ದೀನಿ ಅಂತ ಸುಳ್ಳು ಹೇಳ್ತೀಯಾ? ಥೂ, ಬರೀ ಬೂರಿ ಲಕ್ಕಿ ತಾತ ನೀನು. ಹ್ಮ್, ಸುಳ್ಳು ಹೇಳ್ತೀಯ ನನ್ಗೇನೇನೆ?
ಎಲ್ಲ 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 ಲೇ, ಅಲ್ಲೇ ಹಿಂದೆ ನಿನ್ಕೊಂಡು ಎಲ್ಲ ಕೇಳಿಸ್ಕೊಂಬಿಟ್ಟೆ ಅನ್ನು. ಭಾಳ ಕದಿಮ ನನ್ನ ಮಗ ಇದೆಯಾ ಕಣ ನೀನು. ಹಾಂ, ಕದಿಮ ಇದೆಯಾ ನೀನು, ಕಾಡು ಸಾಮಾನ್ಯದ ನನ್ನ ಮಗ ಅಲ್ಲ ನೀನು. ಒಂದು ಕೆಲಸ ಮಾಡ್ಲ ಪಾಪ, ಹಂಗಿದ್ರೆ ನಾನು ಅತ್ಲಾಗಿಂದ ಬರ್ಬೇಕಾದ್ರೆ ನಿನಗೆ ಬೇಕ್ರಿಲಿ ಎಗ್ ಪಪ್ಸು, ಆ ಚಿಪ್ಸು, ಹಂಗೇನೇನೆ ಇನ್ನೇನೇನು ಬೇಕು ಅನಾರ್ಕಲಿ ಅಂತೆ ಅದು ಇದು ತಗೊಂಬರ್ತೀನಿ. ಹಂಗೇನೇನೇನೆ ಪಾನಿಪುರಿನೂ ಕಟ್ಟಿಸ್ಕೊಂಬರ್ತೀನಿ. ನಿಮ್ಮ ಅಜ್ಜಿ ಕರ್ಕೊಂಡೋಗ್ಬಿಟ್ಟು ಮಂತವ ಹಸಾನ ಕಟ್ಟಾಕಿ ಇರಪ್ಪ. ಹಾಂ, ಇರು, ನಿಮ್ಮ ಅಜ್ಜಿ ತಾವ ಇರು, ನನ್ನ ಜೊತೆ ಏನು ಬೇಡ. ಹಾಂ.
ಹೋಗ್ತಾತ ಸುಮ್ಮನೆ ಸುಳ್ಳು ಹೇಳ್ಬೇಡ. ಹೋದ್ ಸಲ ನಾನು ಹಿಂಗೆ ಹೇಳಿದ್ದೆ ನೀನು, ಮುಂದಿನ ಸಲ ಕರ್ಕೊಂಡು ಹೋಗ್ತೀನಿ ಕಳ್ಳ ಪಾಪ, ಮುಂದಿನ ಸಲ ಪೆನ್ಷನ್ ದುಡ್ಡು ಬಿಡಿಸ್ಕೊಂಬರಕ್ ಹೋಗ್ತೀನಲ್ಲ ಅವಾಗ ಕರ್ಕೊಂಡು ಹೋಗ್ತೀನಿ ಇರು ಮಂತವಂತ ಹೋದ್ ಸಲ ಹೇಳಿರಲ್ವಾ? ಹ್ಮ್, ಅಲ್ಲೇ ಸುಳ್ಳು ಹೇಳ್ತಿರ್ತೀಯ ನೀನು, ಬರೀ ಸುಳ್ಳು ಹೇಳ್ತೀಯ. ನನ್ಗವೆಲ್ಲ ಗೊತ್ತಿಲ್ಲ, ನಾನು ಬರ್ತೀನಿ ನಡಿ. ನಾನು ನಾನು ಚಪ್ಪಲಿ ತಗೋಬೇಕು, ಬೆಳ್ ಚಪ್ಪಲಿ ತಗೋಬೇಕು, ನನಗೂ ಕೊಡ್ಸ್ಕೊಂಬ ನಡಿ ಅತ್ಲಾಗಿಂದ. ಹ್ಮ್ ಯಾಕೋ ಯಾಕೆ ಯಾಕೆ ತಿಂದಿದ್ಕೂಳ ಹೆಚ್ಚಾಯ್ತಾನೆ ನಿನ್ಗೆ? ಹಾ, ಅಲ್ಲೇ ಹೋದ್ ತಿಂಗಳು ತಗೊಂಬಂದ್ ಕೊಟ್ಟಿದ್ದ ಚಪ್ಪಲಿ ಏನೋ ಮಾಡಿಯಾ? ಹಾ, ಏನ್ ಕಳ್ದಾಕಿಡ್ಲಕ್ ಬಂದಿಯಾ ಏನು? ಏನ್ ಮಾಡ್ದೆ ಹೋದ್ ತಿಂಗಳು ತಗೊಂಬಂದ್ ಕೊಟ್ಟಿದ್ದು? ಹಾ, ಆ ಹೇಳೋದೊಂದ್ ಮಾತು ಕೇಳಲ್ಲ ಏನಿಲ್ಲ. ಮೊನ್ನೆಯಿಂದ ಯಾರು ಎಲ್ಲಾರು ಹೋದ್ರೆ ಆಯ್ತು, ಅಡ್ಡ ಬಂದು ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತ ನಿಂತ್ಕೊಂತೀಯ, ದುರ್ಮೀರ್ ಕುಂತೀಯ, ಕುರುಂಬಾಳೆ ಕುಂಚಿಗೆ ನೋಡಿಯಾ ಏನಿಲ್ಲ, ಮುರಿದೋಗ್ಬಿಡ್ಬೇಕು. ಓಹೋ, ನಿನ್ಕೊಳ್ಳ ಸುಮ್ನೆ ಹೋಗಮ್ಮ ಸುಮ್ನೆ. ಆ ನೋಡಿ ನೀನು ಹೇಳೋದು, ನಾನು ಹಾಗಾದ್ರೆ ಹೊಸ ಚಪ್ಪಲಿ ಹಾಕೋಣದ್ ಬೇಡವಾ? ಎಲ್ಲಾರ್ದು ಎರಡೆರಡು ಮೂರ್ ಮೂರ್ ಜೊತೆ ಇರೋದು, ನಂದು ಒಂದೇ ಜೊತೆ ಇರೋದು. ಹ್ಮ್, ಇದು ಸೌದೋಗ್ತಾ ಬಂದೈತೆ. ಹ್ಮ್, ಈ ತಾತ ಹೋದ್ಸಲಿ ತಗೊಂಬಂದ್ ಕೊಟ್ಟಿದ್ದು ಒಂಚೂರು ಚೆನ್ನಾಗಿಲ್ಲ. ಹ್ಮ್, ನಾನು ಚೆನ್ನಾಗಿರೋದು ತಗೊಂಬರ್ಬೇಕು. ಹೋಗ್ ಸುಮ್ನೆ. ಹ್ಮ್ ಬಯಕ್ ಬರುತ್ತೆ ಈ ಅಮ್ಮನ್ ನೋಡು. ತಾತ ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ, ನೀನೆಲ್ಲಾರು ನನಗೆ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಾನು ಊಟ ಮಾಡಲ್ಲ, ತಿಂಡಿ ತಿನ್ನಲ್ಲ, ಹಂಗೆ ಮಲ್ಕೊಂಡ್ಬಿಡ್ತೀನಿ ನೋಡಿ. ಇವಾಗ್ಲೇ ಹೇಳ್ತಿದ್ದೀನಿ, ಇಲ್ಲೇ ಮಳ್ಳಲ್ಲಿ ಬಿದ್ದು ಒದ್ದಾಡ್ಬಿಡ್ತೀನಿ ನೋಡಿ. ಇವಾಗ್ಲೇ ಹೇಳ್ತಿದ್ದೀನಿ, ನಾನು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ. ಆ ಈ ತಾತ ನೋಡು. ಹ್ಮ್
ಲೇ ಲೇ ಪಾಪ, ಒಂದು ಕೆಲಸ ಮಾಡ್ಲಾ ಹಾಗಿದ್ರೆ ನಿನಗೆ ಚಪ್ಪಲಿ ತಾನೆಲ್ಲ ಬೇಕು. ಈಗ ನಾನು ಅತ್ಲಾಗಿಂದ ದುಡ್ಡು ಬಿಡಿಸ್ಕೊಂಡು ನಿನಗೆ ಚಪ್ಪಲಿ ತಗೊಂಡು, ಚೆನ್ನಾಗಿರೋ ಚಪ್ಪಲಿ ತಗೊಂಡು ನಾನು ಅತ್ಲಾಗಿಂದ ಬರ್ತೀನಿ. ನೀನು ಮಂತಾವಲೆ ಇರಪ್ಪ ನಿಮ್ಮ ಅಮ್ಮಯ್ಯನ ಜೊತೆ. ಆ ಬಿಸಿಲಲ್ಲಿ ಬಂದು ಏನೆಲ್ಲ ಮಾಡ್ತೀಯಾವ್? ಮಂತಾವಿರೋ ಸುಮ್ಮನೆ ನೀನು ಯಾಕೆ ಹಿಂಗೆ ಆಡ್ತೀಯವ್?
ಥೋ ಹೋಗ್ತಾತ ಸುಮ್ಮನೆ. ನೀನ್ ತಿರ್ಗಾ ತಿರ್ಗಾ ಹಂಗೆ ಹೇಳಿದ್ರೆ ನೋಡು, ನಾನು ಇವಾಗಲೇ ಹೇಳ್ತಿದ್ದೀನಿ. ನೀನ್ ತ ಒಂದೇ ಒಂದು ಚಪ್ಪಲಿನೂ ಚೆನ್ನಾಗಿ ತಗೊಂಬಂದು ಕೊಡಲ್ಲ ನೀನು. ಹ್ಮ್, ಹಳೆ ಕಾಲದ ಚಪ್ಪಲಿ ತಗೊಂಬಂದು ಕೊಡ್ತೀಯ, ನಿಂಗೆ ಗೊತ್ತಾಗಲ್ಲ. ನಾನೇ ನೆನೆ ಕಲರೆಲ್ಲ ಚಾಯ್ಸ್ ಮಾಡ್ಕೊಂಡು ನನಗೆ ಇಷ್ಟ ಆದಿದ್ದ ಚಪ್ಪಲಿ ನಾನು ತಗೊಳ್ತೀನಿ, ನಾನು ಕರ್ಕೊಂಡೋಗಿ ಅಷ್ಟೇನೇನು ನೋಡಿ, ಇವಾಗಲೇ ಹೇಳ್ತಿದ್ದೀನಿ.
ಯಪ್ಪ ಸ್ವಾಮಿ, ನೀನು ಯಾರ ಮಾತು ಕೇಳೋನಿದೀಯೋ ನೀನು? ಹಾಂ, ನೀನು ಯಾರ ಮಾತು ಕೇಳ್ತೀಯ ನೀನು? ನಡಿಯಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ? ನಡಿ, ಕರ್ಕೊಂಡು ಹೋಗ್ತೀನಿ ನಡಿ. ನೋಡಿ ಇವಾಗಲೇ ಹೇಳ್ತಿದ್ದೀನಿ, ಬಿಸಿಲಾಗ್ತೈತೆ ಕಣ್ತಾತೋ, ನನಗೆ ಸುಸ್ತಾಗ್ತೈತೆ, ನೀರು ಬೇಕು, ಅದು ಬೇಕು, ಇದು ಬೇಕು ಅಂದರೆ ಮಾತ್ರ ನೋಡು ಅಲ್ಲೇ ನೆನೆ ಬಿಟ್ಟು ಬಂದ್ಬಿಡ್ತೀನಿ ನಾನು, ಇವಾಗಲೇ ಹೇಳ್ತಿದ್ದೀನಿ.
ಅಥವಾ ಸುಮ್ಮನೆ ನಡಿ, ನೀನು ಹಂಗೆ ಆಡಬೇಡ. ನಾನು ಯಾವತ್ತಾದ್ರೂ ನಿನ್ನ ಜೊತೆ ಬಂದಾಗ ಸುಸ್ತಾಗೈತೆ, ತಲೆ ಸುತ್ತೈತೆ ಅಂತ ಹೇಳಿದೆ. ನೀನು ಯಾವತ್ತಾದ್ರೂ ನೀನೇನೆ ಇನ್ನು ವಯಸ್ಸಾಗಿದೆಯಾ, ನೀನೇನೇನ ತಲೆಗಿಲೆ ತಿರುಗಿ ಬಿದ್ರೆ ನೀನು ಕರ್ಕೊಂಬರೋರು ಯಾರು? ಅದಕ್ಕೆ ನಿನ್ನ ಜೊತೆ ಬರ್ತಿರೋದು, ನಡಿ ಸುಮ್ಮನೆ. ಪಾಪ ಈ ತಾತ ಪಾಪ ಅಂತ ನಾನು ಹೋದ್ರೆ ಈ ತಾತನ ಜೊತೆ ನನಗೇನೇನೆ ಅಮ್ಮನ ಕೈಲಿ ಬಯಸುತ್ತೆ.
ಯಪ್ಪ ಸ್ವಾಮಿ, ಆ, ನಡಿಯಪ್ಪ, ನಮಸ್ಕಾರ. ಓಹೋ, ನಾನು ತಲೆ ತಿರುಗಿ ಬೀಳದಂತೆ, ಈ ನನ್ನ ಮಗ ನನಗೆ ಎತ್ಕೊಂಬರೋದಂತೆ. ಅಬ್ಬಾ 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 ಅಬ್ಬಾ, ಎಲ್ಲಿಂದ ಎಲ್ಲಿ ಯೋಚನೆ ಮಾಡಿಯೋ ನೀನು? ಹ್ಮ್, ನಡಿಯಪ್ಪ ಸ್ವಾಮಿ. ಓ.
ಯಮ ಯಮ, ನಾನು ಹೋಗಿ ಬರ್ತೀನಿ ಕಣಮ್ಮ. ಏನಾರ ಮಾಡ್ಕೊಳಪ್ಪ, ನನಗೇನು ಹೇಳ್ತೀಯ ಇಲ್ಲಿ? ಹಾ, ನೀನುಂಟು, ನಿಮ್ಮ ಅಜ್ಜಿ ಉಂಟು, ನಿನ್ ತಾತ ಉಂಟು, ನನ್ಗಂತೂ ಏನು ಕೇಳಬೇಡ್ರಿ. ಏನಾರ ಮಾಡ್ಕೊ ಹೋಗು. ತಾತ ನಡಿ ತಾತ, ಈ ಅಮ್ಮಯಿಂದ ಇದ್ದಿದ್ದೇನೆ, ನೀನೇನ್ ತಲೆ ಕೆಡಿಸ್ಕೋಬೇಡ, ನಡಿ, ಏನಾರು ಬೈಕೊಳ್ಳಿ. ಇದೇನು ಮಾಮ, ಈ ಬಿಸ್ಲಲ್ಲಿ ಎಲ್ಲೋಗ್ತಿದ್ದೀರಾ? ಹಾ, ಇತ್ಲ ಕಡೆ ಎಲ್ಲೋಗ್ತಿದ್ಯಾ ಮಾಮ?
ಎಲೆ ಅಮ್ಮಣ್ಣಿ, ಕವಿತಮ್ಮ, ಎಲ್ಲೂ ಇಲ್ಲ ಕಣೆ, ಇಲ್ಲೇನೇನೆ ಟೌನಿಗೆ ಹೋಗ್ತಿದ್ದೀನಿ. ಆ ಪೆನ್ಷನ್ ದುಡ್ಡು ಬಿಡಿಸ್ಕೊಂಡು ಹಂಗೇನೇನೆ ಒಂಚೂರು ಮಾತ್ರೆ ಅವು ಇವು ಖಾಲಿ ಆಗಿದ್ದು ಹಂಗೇನೆ ತಗೊಂಬರೋಣಂತ ಹೋಗ್ತಿದ್ದೀನಿ ಕಣೆ ಅಮ್ಮಣ್ಣಿ. ಹಾಂ.
ಹ್ಮ್ ಸರಿ ಕಣಮ್ಮಮ್ಮ, ಆಯ್ತು ಹೋಗ್ಬಾ. ಅಲ್ ಕಣಮ್ಮಮ್ಮ, ಈ ಹುಡುಗನ್ ಯಾಕೆ ಕರ್ಕೊಂಡು ಹೋಗ್ತಿದ್ದೆ ಬಿಸ್ಲಲ್ಲಿ? ನೀನ್ ಹೋಗ್ದಲೆ ಈ ಹುಡುಗನ್ ಬೇರೆ ಕರ್ಕೊಂಡು ಹೋಗ್ತಿದ್ಯಾ ಈ ಬಿಸ್ಲಲ್ಲಿ? ಹಾ, ಏಯ್ ಸುನೀಲ, ನೀನ್ ಯಾಕೆ ಹೋಗ್ತಿದ್ಯಾ ಈ ಬಿಸ್ಲಲ್ಲಿ? ಹಾ, ಯಾಕೆ ಮಂತವ ಓದೋದು ಪದೋದು ಮಾಡ್ಕೊಂಡ್ದಲೆ ಯಾಕ್ಲಾ ಹೋಗ್ತಿದ್ಯಾ ನೀನು?
ಇನ್ನೊಂಚೂರು ಮಕ್ ನೆಕ್ಕಣಂಗೆ ಹೋಗಿ ಅಮ್ಮಣ್ಣಿ. ನಾನು ಆಗ್ಲೇ ಮುಂದೆನೆ ಹೇಳ್ತಿದ್ದೀನಿ, ಪೆನ್ಷನ್ ಬಿಡಿಸ್ಕೊಂಡು ಅದೇನು ತಿನ್ನಕ್ ಬೇಕೋ ತಗೊಂಬರ್ತೀನಿ ಕಳ್ಳ ಪಾಪ ಅಂತ ಹೇಳಿರೆ ಮಾತು ಕೇಳ್ತಿಲ್ ಕಣೆ ಅಮ್ಮಣ್ಣಿ.
ನೀನು ಸರಿಯಾದದನ್ನ ಬಿಡಜವ್. ಪೆನ್ಷನ್ನಿಗೆ ಕರ್ಕೊಂಡೋಗಿ ಕರ್ಕೊಂಡೋಗಿ ತಿಂಗಳ ತಿಂಗಳ ಅಲ್ಲಿ ಅದು ಇದು ತಿನ್ಸೋದು ರೂಢಿ ಮಾಡಿಬಿಟ್ಟಿದೀಯ. ಆ ಹುಡುಗ ಎತ್ಲಾಗಿಂದ ಇರ್ತಾನೆ ಮಂತ ವೀರಂದ್ರೆ. ಹಾ, ಒಬ್ನೇ ಮೊಮ್ಮಗ ಅಂತ ಚೆನ್ನಾಗಿ ಸಾಕ್ತಿದ್ದೀರಾ? ಸಾಕ್ರಿ ಸಾಕ್ರಿ ಹೆಂಗ, ಭಗವಂತ ಒಳ್ಳೇದ್ ಮಾಡ್ಲಿ. ಲೈ ಸುನೀಲ, ಬಿಸ್ಲೈತೆ, ರಪ್ಪನೋಗ್ ರಪ್ಪನ್ ಬಾರವು, ಕಾಯಿಲೆ ಪಾಯ್ಲೆ ಬಿದ್ದೀಯಾ? ಹಾ ಹ್ಞೂ ಸರಿ ಕಣತ್ತೆ ಕವಿತತೆ, ಸರಿ ಆಯ್ತು. ಹ್ಮ್ ನಾನು ತಾತನ್ ಕರ್ಕೊಂಡು ಬೇಳ್ ಚೀಪ್ಲಿ ತಗೊಂಬರಕ್ ಹೋಗ್ತಿದ್ದೀನಿ, ಆಮೇಲೆ ಸಿಗ್ತೀನಿ ಬಿಡು. ಹ್ಞೂ ಸರಿ ಕಣಪ್ಪ ಸ್ವಾಮಿ, ನಂಗೆ ಗೊತ್ತಿರಲಿಲ್ಲ. ಹ್ಞೂ ಸರಿ ಹೋಗ್ಬಾರಪ್ಪ. ಹ್ಞೂ, ಈ ವಾಂಟಿ ನೋಡು, ಯಾಕೆ ಕರ್ಕೊಂಡು ಹೋಗ್ತಿದ್ಯಾ ಅಂತ ಹೇಳುತ್ತೆ. ಎಲ್ಲಾರು ಬಂದ್ಬಿಟ್ಟು ಮಧ್ಯದಲ್ಲಿ ಹಿಂಗೆ ಹಾಳು ಮಾಡೋರೇನೆ. ನಮ್ಮ ತಾತ ಫಸ್ಟೇನೇನೆ ಕೋಪ ಮಾಡ್ಕೊಂಡೈತೆ, ಅಂಥದ್ರಲ್ಲಿ ಇವ್ರದ್ದು ಬೇರೆ ಅರ್ಧ ನನಗೆ ಮಧ್ಯದಲ್ಲಿ. ತಾತ ತಾತ ಬಾ, ಬೇಗ ಬೇಗ ಹೋಗೋಣ, ಬಸ್ಸಿಗೆ ಒತ್ತಾಯ್ತು ಮತ್ತೆ, ಬಸ್ ಹೋಗ್ಬಿಟ್ರೆ ತಿರ್ಗಾ ಸಿಗಲ್ಲ ನೋಡು, ಬಾ ಬೇಗ. ಹ್ಮ್ ತಾತ ಅಲ್ಲಿ ನೋಡ್ ತಾತ, ಅಲ್ಲಿ ಹೆಂಗಿದಾವೆ ಕಲರ್ ಕಲರ್ ಸ್ಲಿಪ್ಪರ್ಸ್ಗಳು. ಹ್ಮ್ ಯಾವ್ಯಾವ್ದಿದ ನೋಡ್ತಾತ, ಅಲ್ಲಿ ಬೂಟ್ಸ್ ನೋಡು, ಬೆಳ್ ಚಪ್ಪಲಿ ನೋಡು ಹೆಂಗಿದ ನೋಡ್ತಾತ. ನಾನು ಅದಕ್ಕೇನೆ ಮತ್ತೆ ನೀನು ಕರ್ಕೊಂಬಂದಿದ್ದು. ಇದೇ ಅಂಗಡಿಲಿ ಚೆನ್ನಾಗಿರ್ತಾವ ಕಣ್ತಾತ, ನಡಿ ಕೊಡ್ಸು.
ಯಾ ಯಾ ಯಾ, ಅದು ಏನು ಹಂಗಾಡ್ತೀಯ, ನಡಿಯವು. ಹಾಂ, ತಗಣಕ್ಕೆ ಬಂದಿರೋದು ನಡಿ, ಅದು ಯಾವ್ದು ಬೇಕು ತಗ ನಡಿ. ಆಹಾ ಎಲ್ಲಿ ಯಾರು ಕಾಣ್ತಾನೆ ಇಲ್ಲ, ಯಾರು ಇಲ್ವೇನ ಈ ಅಂಗಡಿಲಿ? ಯಾರು ಅಪ್ಪಯ್ಯ, ಯಾರು ಈ ಅಂಗಡಿಯವರು? ಬರ್ರ ಇಲ್ಲಿ ಹೊರಗೆ ಬರ್ರೋ.
ಬನ್ನಿ ಅಜ್ಜ, ಬನ್ನಿ ಬನ್ನಿ ಬನ್ನಿ. ಆ, ಯಾವ ಸ್ಲಿಪ್ಪರ್ ಬೇಕಿತ್ತು? ಏನು ಮೊಮ್ಮಗಂಗೆ ಸ್ಲಿಪ್ಪರ್ ಕೊಡ್ಸಕ್ ಬಂದ್ರ? ಹಾಂ, ಯಾವ್ದು ಬೆಳೆ ಸ್ಲಿಪ್ಪರ್ ಬೇಕಿತ್ತಾ, ಏನು ಮಾಮೂಲಿ ನಾರ್ಮಲಾಗಿ ಮಂತಾವ್ ಯೂಸ್ ಮಾಡೋದು ಬೇಕಿತ್ತಾ? ಹಾಂ, ಶೂ ಬೇಕಿತ್ತಾ, ಸ್ಲಿಪ್ಪರ್ ಬೇಕಿತ್ತ ಅಜ್ಜ? ಬರ್ರಿ.
ಪಾಪ, ಆಯಾ ನೀನ್ ಯಾಕ್ಲೆ ಹಿಂಗ್ ಮಾತಾಡ್ತೀಯ? ಒಂದ್ ರೊಟ್ಟು ನಿಧಾನಕ್ಕೆ ಮಾತಾಡು. ಇವಾಗ ಇನ್ನೂ ಬಿಸಿಲಲ್ಲಿ ನಾವು ಸುಸ್ತಾಗಿ ಬಂದೀವಿ. ಆ, ಒಂದೇ ಉಸ್ರಿಗೆ ಹಿಂಗ್ ಮಾತಾಡ್ಬಿಟ್ರೆ ನಾನು ಏನಂತ ಮಾತಾಡೋಣ? ತಡಿಯ ಒಂದ್ ಗಳಿಗೆ ಸುಧಾರ್ಸ್ಕೊಂತೀವಿ. ಆ ಆಮೇಲೆ ಮಾತಾಡುವಂತೆ ತಡಿ.
ಎಲೆ ಎಲೆ ಎಲೆ, ಈ ಅಜ್ಜನ್ ನೋಡ್ರು, ನಾನು ಏನು ಮಾಡಿದೆ ಅಂತ ಹಿಂಗೆ ಹೇಳ್ತಿದ್ದೀ ಅಜ್ಜು. ಓಹೋ, ಯಾವ ಸ್ಲಿಪ್ಪರ್ ಬೇಕಂತ ಕೇಳಿದ್ದು ತಪ್ಪಾಯ್ತಾ? ಹಾಂ, ಆಯಿತು, ಒಂದು ಕ್ಷಣ ಕೂತ್ಕೊಳ್ರಿ, ಆಮೇಲೆ ಕೇಳ್ತೀನಿ. ಒಂದು ಕೆಲಸ ಮಾಡ್ರಿ, ನಿಮ್ಮ ಹುಡ್ಗಂಗೆ ಕೇಳ್ತೀನಿ ನಾನು, ಅವನಿಗೆ ಅಲ್ವಾ ಬೇಕಾಗಿರೋದು. ನೀವು ಒಂದು ಗಳಿಗೆ ಕೂತ್ಕೊಳ್ರಿ, ಸುಧಾರಿಸ್ಕೊಳ್ರಿ. ಹಾಂ.
ಹ್ಞೂ ಸರಿ ಕಣಪ್ಪ. ಅದು ಎಂಥದ್ದು ಬೇಕು ತೆಗೆದು ತೋರ್ಸಪ್ಪ ಅವನಿಗೆ ಚೆನ್ನಾಗಿರೋದು. ಹೋದ ತಿಂಗಳಿನ್ನು ತಗೊಂಡು ಹೋಗಿದ್ದೀನಿ, ಅಲ್ಲೇ ತಿರ್ಗಾ ಬೇಕು ಅಂತ ಬಂದಾನೆ. ಚೆನ್ನಾಗಿರೋದು ತೋರ್ಸಪ್ಪ ಮತ್ತೆ ನೋಡಿ, ಇವಾಗಲೇ ಹೇಳ್ತಿದ್ದೀನಿ. ಪಾಪ ಸುನಿಲ, ಅದೆಂಥ ಚಪ್ಪಲಿ ಬೇಕು ಹೋಗ ತಗೋವಾಗ, ಅಲ್ಲೇ ಇದಾವ್ ನೋಡು, ನೋಡ್ಕೊಂಡು ಚೆನ್ನಾಗಿರೋ ತಗ.
ಇತ್ಲ ಬಾ, ನಾನು ತಗೊಂತೀನಿ ನೋಡು ಹೆಂಗಿರ್ತವೆ ಅಂತ. ಬೆಲ್ಟ್ ಸ್ಲಿಪ್ಪರು ಫುಲ್ ಸ್ಟ್ಯಾಂಡರ್ಡ್ ಆಗಿರೋದು ತಗೊಂತೀನಿ, ನೀನ್ ತಲೆ ಕೆಡಿಸ್ಕೊಂಬೇಡ ಬಾ ಇತ್ಲಾಗಿ. ನಾನು ನೋಡು, ನಮ್ಮೂರಲ್ಲೇ ಇನ್ನು ಯಾರು ತಗೊಂಡಿರಬಾರ್ದು ಅಂತ ಸ್ಲಿಪ್ಪರ್ ತಗೊಂತೀನಿ ಬಾ ಇತ್ಲಾಗಿ.
ಹೇಳಪ್ಪಪ್ಪ, ನಿನ್ಗೆ ಎಂಥ ಸ್ಲಿಪ್ಪರ್ ಬೇಕು? ಹಾಂ, ಮಂತಾವ್ ಯೂಸ್ ಮಾಡೋದಾ, ಏನು ಸ್ಕೂಲಿಗೆ ಪಾಲಿಗೆ ಹಾಕೊಂಡು ಹೋಗೋ ಎಂಥದ್ದು ಬೇಕೋ ನಿನಗೆ?
ಅಣ್ಣ, ನನಗೆ ಮಂತವ್ ಹಾಕೋಣದೈತೆ, ಸ್ಟ್ಯಾಂಡರ್ಡ್ ಆಗಿರ್ಬೇಕು, ಫಂಕ್ಷನ್ ಗಿಂಕ್ಷನಿಗೆ ಸ್ಕೂಲಿಗೆಲ್ಲ ಹಾಕೊಂಡು ಹೋಗೋ ಅಂಥದ್ದು. ಮುಂದಿನ ತಿಂಗಳು ನಮ್ಮ ಸ್ಕೂಲಲ್ಲಿ ಯೂನಿಯನ್ ಡೇ ಐತೆ, ಅದಕ್ಕೆಲ್ಲ ಹಾಕೊಂಡು ಹೋಗ್ಬೇಕು ನನಗೆ. ಸಖತ್ತಾಗಿರ್ಬೇಕು, ವಾಟರ್ ಪ್ರೂಫ್ ಇರಬೇಕು, ಮತ್ತೆ ಕಲರ್ ಕಲರ್ ಇರಬೇಕು. ಹಿಂಗೆ ಬೆಲ್ಟ್ ತಗೊಂಡು ಹಿಂಗಂದ್ರೆ ಛೀ ಅಂತ ಬರಬೇಕು, ಫುಲ್ ಸೌಂಡ್ ಆಗ್ತಿರ್ಬೇಕು, ಗ್ರಿಪ್ಪು ಇರಬೇಕು, ಜಾರ್ಕೊಂಡು ಹೋಗೋದಂಥದ್ದು ಬೇಡ, ಫುಲ್ ಗ್ರಿಪ್ ಇರಬೇಕು. ನೋಡಿ ಇವಾಗಲೇ ಹೇಳ್ತಿದ್ದೀನಿ ಅಂತತ್ತಾಗಿ.
ಅಲ್ಲ ಎಲ್ಲ ಅಲ್ಲ ಅಲ್ಲ ಲೇ, ಏನ್ಲ ಪಾಪ ಹಿಂಗೆ ಕೇಳ್ತೀಯೋ? ಹಾಂ, ಇವತ್ತಿನವರೆಗೂ ಯಾರು ಹಿಂಗೆ ನಿನ್ನ ವಯಸ್ಸಿನವ್ರು ಯಾರು ಹಿಂಗೆ ಕೇಳಿಲ್ಲ ಕಳ್ಳಿ ಪಾಪ. ಅಬ್ಬಬ್ಬಬ್ಬಬ್ಬಬ್ಬ. ಹಾಂ, ಅದಾದ್ರಲ್ಲೂ ಸ್ಟ್ಯಾಂಡರ್ಡ್ ಅಂತೆ, ಗ್ರಿಪ್ಪೇಬಲ್ ಅಂತೆ, ವಾಟರ್ ಪ್ರೂಫ್ ಅಂತೆ, ಕಲರ್ ಕಲರ್ ಅಂತೆ. ಹ್ಞೂ ಸರಿ ಕಣಪ್ಪ, ಆಯಿತು, ತೋರಿಸ್ತೀನಿ ತಡಿಯೋ ಒಂದು ರೇಟು. ನೋಡ್ಲ ಪಾಪ, ಆ, ಇದು ಚೆನ್ನಾಗೈತೆ ನೋಡು ಇದು. ಹಾಂ, ಇದು ಬೆಡ್ ಸ್ಲಿಪ್ಪರೇ ನೋಡು, ಗ್ರಿಪ್ಪೇಬಲ್ ವಾಟರ್ ಪ್ರೂಫು ಐತೆ. ಹಾಂ, ನಿನಗಿಷ್ಟ ಆಯ್ತಾ ಕಲ್ಲರು? ಕಲ್ಲರೆಲ್ಲ ಇಷ್ಟ ಆಗಿದ್ರೆ ನೋಡು, ಪ್ಯಾಕ್ ಮಾಡ್ತೀನಿ. ಹಾಂ.
ಅಣ್ಣ, ಇದೇನ್ ನೀನು ಒಂದೇ ಒಂದು ತೋರಿಸ್ಬಿಟ್ಟು ಇಷ್ಟ ಆಯ್ತಂದ್ರೆ ತೋರಿಸು ಇನ್ನೊಂದು ಎರಡು ಮೂರು ಥರದ್ದು, ಒಂದೇ ಒಂದು ಥರ ತೋರಿಸ್ತೀಯ. ನಾವು ನೋಡಿ ಬೇರೆ ಅಂಗಡಿಗೆ ಹೋಗ್ಬಿಡ್ತೀನಿ. ಹುಡುಗ ಗೊತ್ತಾಗಲ್ಲ ಅಂತ ಬರೀ ಒಂದೇ ಒಂದು ತೋರಿಸ್ತೈತೆ, ಯಾಕೆ ಅರೆ ಹೊಡಿಯಕ್ಕೆ? ತೋರ್ಸೋಣ ಇನ್ನೊಂದು ಎರಡು ಮೂರು ಥರದ್ದು. ತಾತ ನಡಿ ತಾತ, ಈ ಅಣ್ಣ ಬರೀ ಒಂದೇ ಒಂದು ತೋರಿಸ್ತೈತೆ, ಚೆನ್ನಾಗಿರೋದು ತೋರಿಸ್ತಿಲ್ಲ. ನಡಿ ಬೇರೆ ಅಂಗಡಿಗಾರ ಹೋಗೋಣ ನಾವು.
ಎಲ್ಲ ಲೇ ಪಾಪ, ಎಲೆ ಎಲೆ ಎಲೆ, ಯಾಕೋ ಹಿಂಗ್ ಕೋಪ ಮಾಡ್ಕೊಳ್ತೀಯ? ಅಲ್ಲೇ ಒಂದೇ ಒಂದು ತೋರಿಸಿದಂದ್ರೆ ಇದು ಇಷ್ಟ ಆಗಿದ್ರೆ ತಗೊಳಪ್ಪ, ಇಲ್ಲ ಅಂದ್ರೆ ಬೇರೆ ತೋರಿಸ್ತೀನಂತ ಕಣೆ ಹೇಳಿದ್ದು. ನನ್ಗೆ ಏನಪ್ಪ, ತಡಿ ತೋರಿಸ್ತೀನಿ ನೋಡ್ಕೊಳ್ಳು. ಇದ್ರಲ್ಲಿ ಯಾವ್ದು ಬೇಕು ಎಲ್ಲ ಕಡೆ ಇದಾವೆ, ಯಾವ್ದು ಬೇಕು ಚಾಯ್ಸ್ ಮಾಡು. ನಾನೇನು ತೋರ್ಸಲ್ಲ ಸ್ವಾಮಿ.
ಎಲ್ಲ ರೌಂಡಿಗೆ ಹಾಕಿದ್ದೀವಿ, ಎಲ್ಲ ಕಡೆನೂ ಐತೆ. ನಿನಗೆ ಯಾವ್ದು ಬೇಕು ಇಷ್ಟ ಆದಿದ್ದು ಚಾಯ್ಸ್ ಮಾಡ್ಕ, ಆಮೇಲೆ ನಾನು ಪ್ಯಾಕ್ ಮಾಡ್ಕೊಡ್ತೀನಿ ಕಣಪ್ಪ ಸ್ವಾಮಿ. ಓ ಪ್ರಚಂಡ ಇದೆಯಾ ಕಣ ಮಾರಾಯ ನೀನು.
ಅಣ್ಣ, ಅಲ್ಲಿ ಮೇಲ್ಗಡೆ ಐತ್ ನೋಡೋಣ, ಹಾಕು, ಅದ್ ತೆಗಿಯೋಣ ಅದು. ಆ, ನೋಡಲ್ಲ, ಅಲ್ಲಿ ಹಿಂದ್ಗಡೆ ಐತಲ್ಲ ಮೇಲ್ಗಡೆ, ಅದ್ ತೆಗಿಯೋದು ತೋರ್ಸು.
ನೋಡ್ಲಾ ಪಾಪ, ಇದೇನು ನೀನು ಹೇಳಿದ್ದು? ಹಾಂ ನೋಡಿದು water resistant, full water proof, ಒಂದು ಚೂರು ಏನೂ ಆಗಲ್ಲ. ಬೆಲ್ಟ್ ಇದ್ದದೆ, ಗ್ರಿಪ್ಪೆಬಲ್ ಐತೆ. ನೀನು ಹೇಳಿದ್ದೇನೆ ಐತೆ ನೋಡು. ಇದು ಇಷ್ಟ ಆಯ್ತಾ ಕಲ್ಲರು, ಸ್ಲಿಪ್ಪರ್ ಕಲ್ಲರು ಎಲ್ಲದೂ ಇಷ್ಟ ಆಗಿದ್ರೆ ಬಾಕ್ಸ್ ಮಾಡ್ತೀನಿ ನೋಡಪ್ಪ ಸ್ವಾಮಿ.
ಹ್ಞೂ ಕಣಣ್ಣ, ಸಖತ್ತಾಗೈತೆ. ನಾನು ಇಷ್ಟೊತ್ತವರೆಗೂ ಕೇಳ್ತಿದ್ದು ಇದೇ ಕಲರು ನೋಡು. ನನ್ನ ಫ್ರೆಂಡ್ ಎಲ್ಲ ಇಂಥವೇ ತಗೊಂಡಿರೋದು. ನನಗೂ ಇದೇ ಬೇಕಿತ್ತು. ಅಥೋಯ್, ನೋಡು, ಇದೇ ನಾನು ಹೇಳಿದ್ದು. ಆ, ಚೆನ್ನಾಗೈತೆ ಅಂತ. ಆ ಕಲರ್ ಎಲ್ಲ ಚೆನ್ನಾಗೈತಾ? ನಿನಗಿಷ್ಟ ಆಯ್ತಾ?
ಅಪ್ಪ ಸ್ವಾಮಿ, ನನ್ನ ಇಷ್ಟ ಕಟ್ಕೊಂಡು ನಿನಗೇನು ಆಗ್ಬೇಕಾಯ್ತೆ, ನೀನು ತಗೊಳಪ್ಪ, ನಿನಗಿಷ್ಟ ಆಯ್ತಾ ಅದು? ಆ, ತಗ. ನನಗಂತೂ ಬೆಳಿಗ್ಗೆಯಿಂದ ನಿನ್ನ ಜೊತೆ ತಿರ್ಗಾಡಿ ತಿರ್ಗಾಡಿ ಒಂದು ತೊಟ್ಟು ನೀರು ಕುಡ್ದಿಲ್ಲ ಏನಿಲ್ಲ, ಆವಾಗಲೂ ಇವಾಗಲೂ ಬೀಳಂಗಾಗ್ಬಿಟ್ಟಿದ್ದೀನಿ ಕಳ್ಳೆ ಪಾಪ. ನಿನ್ನ ಪಾದಕ್ಕೆ ಬೀಳ್ತೀನಿ ಕಣೋ, ತಗೊಂಬಿಡೋ ಅದೇನೆ. ಯಪ್ಪ, ನಮ್ಮ ಕಾಲದಲ್ಲಿ ಹಿಂಗಿರಿಲ್ಲ ಕಣೋ. ಹಾಂ, ನಮಗೆ ಒಂದು ಚಡ್ಡಿ ಹಾಕಣಕ್ಕೂ ಗತಿ ಇರಿಲ್ಲ ಕಳ್ಳೆ ಪಾಪ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ನೀವು ನೋಡಿರೆ ಅದ್ರಲ್ಲೂ ಸ್ಟ್ಯಾಂಡರ್ಡ್ ಅಂತೆ, ಗ್ರಿಪ್ ಅಂತೆ. ಯಪ್ಪ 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 ಯಪ್ಪ, ಪ್ರಚಂಡ ಕಣ್ರೋ ಈಗಿನ ಕಾಲದ ಮಕ್ಳುಗಳು ನೀವು.
ಅಣ್ಣ, ಆ, ಮತ್ತೆ ಈ ಸ್ಲಿಪ್ಪರು ನನಗೆ ಸಖತ್ ಇಷ್ಟ ಆಯ್ತು. ಪ್ಯಾಕ್ ಮಾಡೋಣ. ಆ, ಇದನ್ನೇ ಪ್ಯಾಕ್ ಮಾಡು.
ಹ್ಞೂ ಹ್ಞೂ ಸರಿ ಕಳ್ಳ ಪಾಪ, ಅಲ್ಲಿ ಬಿಲ್ಲಿಂಗ್ ಸೆಂಟರ್ ಹತ್ರ ಬಾ, ಇಲ್ಲಿ ಮುಂದ್ಗಡೆ ಬರ್ರಿ, ಪ್ಯಾಕ್ ಮಾಡ್ಕೊಂಡು ತಗೊಂಬರ್ತೀನಿ.
ಏನ್ಲ ಪಾಪ, ಪಾನಿಪುರಿ ತಿನ್ನನ ಭಾರತ ಅಂತ ಕರ್ಕೊಂಬಂದ್ಬಿಟ್ಟು ಇದೇನೋ ಹಿಂಗ್ ಗುಂಡು ಗುಂಡುಗಿದ್ದಾವೆ ಆಲೂಗಡ್ಡೆ ಇದ್ದಂಗೆ, ಏನ ಇವು?
ತೋಯ್, ನಿನ್ಗೇನು ಗೊತ್ತಾಗಲ್ಲ, ನೀನು ಯಾವತ್ತೂ ತಿಂದಿಲ್ಲ, ಅದಕ್ಕೆ ನಿಂಗೆ ಗೊತ್ತಿಲ್ಲ. ಇದೇನೇನೆ ಪಾನಿಪುರಿ ಅಂದರೆ ಇದು ಪುರಿ, ಇದರಲ್ಲಿ ಒಡೆದ್ಬಿಟ್ಟು ಇದರಲ್ಲಿ ಪಾನಿ ಹಾಕ್ಬಿಟ್ಟು ಆ, ಏನೇನೋ ಅವ್ರು ಮಾಡಿರ್ತಾರೆ, ಅದೆಲ್ಲ ಹಾಕಿ ಕೊಡ್ತಾರೆ. ತಿಂದ್ರೆ ತಾತ ಹ್ಮ್ ಹ್ಮ್ ಹೆಂಗಿರುತ್ತೆ ಗೊತ್ತಾ? ನೀನು ತಿಂದ್ರೆ ಇನ್ನೊಂದು ದಿವಸ ತಿರ್ಗಾ ಕರ್ಕೊಂಬರ್ತೀಯ. ಆ, ತಗ ನೋಡು.
ಬೇಕಾಜ ನಿಮ್ಗೆ? ಮಸಾಲೆ ಪುರಿ ಬೇಕಾ, ಪಾನಿಪುರಿ ಬೇಕಾ, ಹಾ ಅಥವಾ ಬೇಲ್ಪುರಿ ಬೇಕಿತ್ತಾ? ಹಾ, ಏನ್ ಬೇಕಿತ್ತು ಹೇಳಿ ಪಾಪ. ನಮ್ಗೇನು ಬೇಡ ಕಳ್ಳಿ, ನೀನು ಹೇಳಿದ್ದೆಲ್ಲ ನಮ್ಗೇನು ಗೊತ್ತಾಗಲ್ಲ ಏನಿಲ್ಲ. ನಮ್ಮ ಹುಡುಗಿ ಹೇಳ್ತಿದ್ದಾನಲ್ಲ ಅದೆಂಥದ್ದು ಪಾನಿಪುರಿ ಅಂತ, ಅದು ಕೊಡ್ಲೆ ಪಾಪ. ಒಂದೊಂದು ಪ್ಲೇಟ್ ಕೊಡು, ಆ, ಚೆನ್ನಾಗಿದ್ರೆ ಇನ್ನೊಂದೊಂದು ಪ್ಲೇಟ್ ತಿಂತೀವಿ. ಮೊದಲು ಒಂದೊಂದು ಪ್ಲೇಟ್ ಕೊಡ್ಲೆ ಪಾಪ ಇಲ್ಲಿ. ಆ, ಬೆಳಗಿಂದ ನಾನು ಒಟ್ಟಸ್ಬಿಟ್ಟೈತೆ ನನಗೂ. ಕೊಡಿಲಿ ನೋಡೋಣ ಅದು ಹೆಂಗಿರ್ತವೆ ಅಂತ.
ಹ್ಮ್, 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 ಹ್ಮ್. ನೋಡ್ತಾತ ಎಷ್ಟು ಚೆನ್ನಾಗೈತೆ. ಹಾ, ಆ, ತಿನ್ನು, ಚೆನ್ನಾಗೈತೆ ತಿನ್ನು.
ಪಾಪ ಸುನಿಲ, ಆ, ಇದೇನ್ಲ ಹಿಂಗೈತೆ? ಹಾಂ, ಗುಂಡುಗೈತಲ್ಲೋ. ಹಾಂ, ಇಷ್ಟಪ್ಪ ಕೊಟ್ಬಿಟ್ಟಾರೆ, ಏನು ಪುಡಿಗಿಡಿ ಏನೋ ಮಾಡ್ಕೊಡ್ದಂಗೆ. ಹಾಂ, ಇದು ಬಾಯಲ್ಲಿ ನುಸೀತಲ್ಲಿದು. ಹಾಂ, ತಿನ್ನಕ್ಕಾಗುತ್ತಾ ಇದು?
ನೋಡ್ತಾತ, ತಿನ್ಬೋದು, ನಾನೇ ತಿಂತಿದ್ದೀನಿ ಸಣ್ಣವನು. ನೀನು ತಿಂದಲ್ಲ ಏನು? ತಿನ್ನು, ಚೆನ್ನಾಗಿರುತ್ತೆ. ಹ್ಮ್, ತಿನ್ನು.
ನೋಡಿದ್ರ ಫ್ರೆಂಡ್ಸ್, ನಮ್ಮ ತಾತನ ಜೊತೆ ಬಂದ್ಬಿಟ್ಟು ಹೆಂಗೆ ಸ್ಲಿಪ್ಪರ್ ತಗೊಂಡು, ಆ, ಪಾನಿಪುರಿ ತಗೊಂಡು, ನನಗೇನೇನು ಬೇಕೆಲ್ಲ ತಗೊಂಡು ಹೆಂಗೆ ತಿಂತಿದ್ದೀನಿ. ನೀನು ಹಂಗೇನೇನೆ ನೀವುಗಳು ನಿಮ್ಮ ತಾತನ ಜೊತೆನೋ ನಿಮ್ಮ ಅಜ್ಜನ ಜೊತೆನೋ ಟೌನಿಗೆ ಹಿಂಗೆ ಹೋಗಿ ಆಟ ಮಾಡಿ ಹಿಂಗೇನಾದ್ರು ತಿಂದಿದ್ರೆ ಆ, ದಯವಿಟ್ಟು ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ ಹೇಳಿ. ಹಂಗೇನೇನೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಸ್ನೇಹಿತರೆ. Thanks for watching.